Big boss season ಹನ್ನೊಂದರ ಒಂದು ಅದ್ಭುತ ಟಿ ಆರ್ ಪಿ ಮೆಟೀರಿಯಲ್ ಅಂದ್ರೆ ಅವರೇ Chaitra Kundapura. ಸೊ ಇವರು ಬಂದಿದ್ದು ಒಂದು ದೊಡ್ಡ ಮಟ್ಟಿಗೆ ಟಿ ಆರ್ ಪಿ ತಂದುಕೊಡೋದು ಗ್ಯಾರಂಟಿ. ಮತ್ತೆ ಇವರು ಡೈರೆಕ್ಟ್ ನಾಮಿನೇಟ್ ಆದ್ರು. ನಿನ್ನೆ ಒಂದು ಸಂಚಿಕೆ ನಾನು ನೋಡಿರ್ಬೋದು, ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ. ಮತ್ತೆ ತುಂಬಾ ಜನ Chaitra ಅವರ ನಡವಳಿಕೆ ಸರಿ ಇಲ್ಲ, ಹಾಗೆ ಹೀಗೆ ಅಂತ. ಇವತ್ತು ಕೂಡ ಮಾನಸ ಅವರ ಜೊತೆ Chaitra ಜಗಳವಾಡಿದ್ದಾರೆ. ಸೊ ಒಂದು ದೊಡ್ಡ ಮಟ್ಟಕ್ಕೆ ಒಂದು ರೀತಿಯಲ್ಲಿ ಜಗಳ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತದೆ. Chaitra Kundapura ಬಂದಿದ್ದು ತುಂಬಾ ಜನರು ಕೂಡ ಇಷ್ಟಪಟ್ಟಿದ್ದಾರೆ. ನಿಮ್ಗೆ ಅನಿಸುತ್ತೆ, Chaitra Kundapura ಈ ವಾರ ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರಲ್ಲ, ಎಲಿಮಿನೇಟ್ ಆಗ್ತಾರ, ಏನಾಗ್ಬೋದು? ಖಂಡಿತ ಇವರು ಎಲಿಮಿನೇಟ್ ಆಗೋದಿಲ್ಲ. ಇವರೇ ಒಂದು ಟಿ ಆರ್ ಪಿ ಮೆಟೀರಿಯಲ್ಸ್. ಇವರು ಖಂಡಿತವಾಗಿಯೂ ಕೂಡ ಉಳಿತಾರೆ. ಮತ್ತೆ ಇವರಿಗೂ ಕೂಡ ಜನ ಬೆಂಬಲ ಇದೆ. Kundapura ಭಾಗದಲ್ಲಿ ಆಗ್ಬೋದು, ಬೇರೆ ಬೇರೆ ಕಡೆ. ಆಮೇಲೆ ಇವರ ಒಂದು ಭಾಷಣ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾನೇ ವೈರಲ್ ಆಗಿರುತ್ತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀವಿ ಅವರ ಒಂದು ವಿಡಿಯೋಸ್ ಗಳನ್ನೆಲ್ಲ. ಸೊ ಹೀಗಾಗಿ ತುಂಬಾ ಜನ ಇವರಿಗೆ ವೋಟ್ ಮಾಡೋದು ಗ್ಯಾರಂಟಿ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ದಿವಸಗಳ ಕಾಲ ಇವರು ಉಳ್ಕೊಳ್ಳೋದು ಗ್ಯಾರಂಟಿ. ಇವರ ಒಂದು ಮಾತಿದೆಯಲ್ಲ, ನಿಜಕ್ಕೂ ಕೂಡ ಒಂದು ದೊಡ್ಡ ಶಕ್ತಿ ಅಂತಾನೆ ಹೇಳ್ಬೋದು. ಮಾತಿನ ಒಂದು ಚಾಕಚಕ್ಯತೆ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇನ್ನ ಗೇಮ್ ಯಾವ ರೀತಿ ಆಡ್ತಾರೆ ಅದು ಪ್ಲಸ್ ಪಾಯಿಂಟ್ ಆಗಿರುವಂತದ್ದು. ಇವತ್ತು ಕೂಡ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಮೊದಲ ವಾರದ ಒಂದು ಟಾಸ್ಕ್ ಇದಾಗಿರುತ್ತೆ. ನಾಮಿನೇಷನ್ ಇಂದ ಪಾರಾಗ್ಬೇಕು ಅಂದ್ರೆ ಚೆನ್ನಾಗಿ ಗೇಮ್ ಅನ್ನ ಆಡ್ಬೇಕು. ಸೊ ನೋಡ್ಬೇಕು ಇನ್ಯಾವ ಸ್ಪರ್ಧಿಗಳು ನಾಮಿನೇಷನ್ ಲಿಸ್ಟ್ ಗೆ ಸೇರ್ಕೋತಾರೆ ಅಂತ. ಅಂತಿಮವಾಗಿ ಯಾರೆಲ್ಲ ನಾಮಿನೇಟ್ ಆಗ್ತಾರೆ ಕಾದ್ ನೋಡ್ಬೇಕು. ಒಟ್ಟಿನಲ್ಲಿ Chaitra Kundapura ಅವರು ಡೈರೆಕ್ಟ್ ನಾಮಿನೇಟ್ ಆಗಿದ್ದಾರೆ ಮೊದಲ.